Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸುಮಾರು ದಿನ ಆಗೋಯ್ತಲ್ಲ ವಿಡಿಯೋ ಮಾಡಿ, ಆಲ್ಮೋಸ್ಟ್ ಮೋಸ್ಟ್ ಪ್ರಾಬಬ್ಲಿ ಒಂದು ತಿಂಗಳೇ ಆಗ್ಬಿಟ್ಟೈತೆ ನಾವು ವಿಡಿಯೋ ಮಾಡಿಬಿಟ್ಟು. ಸೊ ಇವತ್ತಿನ ವ್ಲಾಗಲ್ಲಿ ನೋಡೋಣ ನಮ್ಮ ಬರ್ಡ್ಸ್ಗಳು ಏನೇನು ಅಪ್ಡೇಟ್ ಇದೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಒಂದು ತಿಂಗಳಿಂದ ಫುಲ್ಲು ಬ್ಯುಸಿ ಗೈಸ್, ಯಾಕೆಂದರೆ ತುಂಬ ಈ ಕಾಲೇಜ್ದು ವರ್ಕು, ಆಮೇಲೆ ಮನೆಗೆ ಬರೋದೇ ಕತ್ಲೆ ಆಗ್ಬಿಡೋದು, ಅಷ್ಟೊತ್ತಿಗೆ ವ್ಲಾಗ್ ಮಾಡೋ ಮೂಡು ಹೊಟ್ಟೋಗಿರೋದು. ಸೊ ಅದಕ್ಕಾಗಿ ಬರ್ಡ್ಸ್ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಎಷ್ಟೋ ಜನ ವಾಟ್ಸಪ್ಪಲ್ಲಿ ಕಮೆಂಟ್ಸಲ್ಲೆಲ್ಲ ಕೇಳ್ತಾ ಇದ್ರಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿ ಗೈಸ್, ಸೊ ಕಂಟಿನ್ಯೂಸ್ ಮಳೆನೂ ಹೋಯ್ತಾ ಇತ್ತು ಬೆಂಗಳೂರಲ್ಲಿ, ನೀವೇ ನೋಡಿರ್ತೀರಾ, ನಾನೇನು ಹೇಳ್ಬೇಕಾಗಿಲ್ಲ. ಇವಾಗಲೂ ತುಂಬ ಗಾಳಿ ಹೊಡಿತೈತೆ, ಮೋಸ್ಟ್ಲಿ ಸಂಜೆಗೆ ಮಳೆ ಬರ್ಬೋದು ಅನ್ಸುತ್ತೆ. ಸ್ವಲ್ಪ ಗಲೀಜಾಗ್ಬಿಟ್ಟೈತೆ ಗೈಸ್, ಅಂದರೆ ಆ್ಯಕ್ಚುಲಿ ಕ್ಲೀನ್ ಮಾಡಿದ್ದೆ, ಸ್ವಲ್ಪ ಗಲೀಜಾಗ್ಬಿಟ್ಟೈತೆ, ಕ್ಲೀನ್ ಮಾಡಬೇಕು ಇವತ್ತು ಸಂಜೆ ಎಲ್ಲ ಗುಡಿಸ್ತೀನಿ. ಕೇಜಸ್ಸು ಇದು ಎಲ್ಲ ತೆಗಿಬೇಕು ಇದು ಸ್ವಲ್ಪ. ಆಮೇಲೆ ಎಷ್ಟೊಂದು ಜನಕ್ಕೆ ಇದು ಗೊತ್ತೇ ಇರಲ್ಲ, ಇಲ್ಲೂ ಒಂದು ಇದು ಮಾಡಿದ್ದೀನಿ, ಏನಿದು ಇಲ್ಲೂ ಒಂದು ರ್ಯಾಕ್ ಅನ್ಕೊಳ್ಳಿ, ಇದೊಂದು ರ್ಯಾಕು ಗೊತ್ತೇ ಇರಲಿಲ್ಲ ಎಷ್ಟೋ ಜನಕ್ಕೆ. ಇದೊಂದು ರ್ಯಾಕು, ಇದೊಂದು ರ್ಯಾಕು, ಆಮೇಲೆ ಇದು ಎಲ್ಲದರಲ್ಲೂ ಆಲ್ಮೋಸ್ಟ್ ಬರ್ಡ್ಸ್ ಇದ್ದಾವೆ. ಕೆಲವೊಂದು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿರ್ತೀನಿ, ಇನ್ನು ಕೆಲವೊಂದು ಇರ್ತವೆ. ಸೊ ಅದರ ಅಪ್ಡೇಟ್ಗಳನ್ನ ನೋಡೋಣ. ಬಾಕ್ಸ್ಗಳು ಆ್ಯಕ್ಚುಲಿ ಗೈಸ್ ಇನ್ನೊಂದೇನಂತಂದರೆ, ಇವಾಗ ಆಲ್ರೆಡಿ ಸ್ವಲ್ಪ ಬರ್ಡ್ಸ್ಗಳನ್ನ ರೆಸ್ಟಿಗೆ ಬಿಡ್ತಾ ಇದ್ದೀನಿ. ಯಾಕೆಂತಂದರೆ ಆಲ್ರೆಡಿ ಡಿಸೆಂಬರ್ ಬಂದೇ ಬಿಡ್ತು ಗೈಸ್, ಗೊತ್ತೇ ಆಗಿಲ್ಲ. ವ್ಲಾಗ್ ಶುರು ಮಾಡಿ ಡಿಸೆಂಬರು ಜನವರಿ ಸ್ಟಾರ್ಟ್ ಮಾಡಿದ್ದು, ಆಲ್ರೆಡಿ ವರ್ಷನೂ ಮುಗೀತೈತೆ. ಈ ವರ್ಷ ಮುಗಿಯೋ ಟೈಮ್ ಬಂದಿದೆ, ಆಲ್ರೆಡಿ ಬ್ರೀಡಿಂಗ್ ಕೂಡ ಮುಗಿಯುವಂಥ ಟೈಮ್ ಕೂಡ ಬಂದಿರುವಂಥದ್ದು. ಇವಾಗ ಒಳಗಡೆ ಡಿಗ್ರಿ ನೋಡಿ ಗೈಸ್, ಇಪ್ಪತ್ತ ಎಂಟು ಡಿಗ್ರಿ ಇದೆ, ಇಪ್ಪತ್ತೆಂಟು ಡಿಗ್ರಿ. ಸೊ ಎಲ್ಲ ನಮ್ಮ ಬರ್ಡ್ಸ್ಗಳು ಇದು ಕೊನೆಯ ಬ್ರೀಡ್ ಆಗಿರ್ಬೋದೇನೋ ಗೊತ್ತಿಲ್ಲ. ಕೆಲವೊಂದು ಬರ್ಡ್ಸ್ಗಳು ಕೊನೆಯ ಬ್ರೀಡ್ ಮಾಡಿಸಿ ನಾನೇ ಸಪ್ರೇಟ್ ಕೂಡ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಾಕ್ಟೇಲ್ಗಳು ಕೂಡ ಅಷ್ಟೇ, ಕಾಕ್ಟೇಲು ಸ್ವಲ್ಪ ಇನ್ನ ಇದಕ್ಕೆ ಬೆಳಕು ಸಾಲ್ತಾ ಇಲ್ಲ, ಇಲ್ಲಿ ಸ್ವಲ್ಪ ಅಡ್ಡ ಇರೋದ್ರಿಂದ ನೋಡಿ ಗೈಸ್, ನಿಮ್ಮ ಬರ್ಡ್ಸ್ಗಳಿಗೆ ಬೆಳಕು ಕೂಡ ಚೆನ್ನಾಗಿ ಬರಬೇಕು. ಬೆಳಕು ಇನ್ನೂ ಚೆನ್ನಾಗಿ ಬಂದಷ್ಟು ಇನ್ನೂ ಚೆನ್ನಾಗಿ ಬ್ರೀಡ್ ಮಾಡ್ತಾವೆ ಇವು. ಈ ವರ್ಷದ ಎರಡು ಸರಿ ಏನೋ ಮಾಡಿದಾವೆ ಅಷ್ಟೇ, ಇನ್ನೂ ಜಾಸ್ತಿ ಒಂದು ಮೂರು ಸರಿ ಬ್ರೀಡ್ ಆಗೋ ಥರ ಆಗಬೇಕು ಅಂತಂದರೆ ಚೆನ್ನಾಗಿ ಬೆಳಕು ಬರಬೇಕು. ಇಷ್ಟು ಸಲ ಸಾಲಲ್ಲ ಬೆಳಕು, ಯಾಕೆಂದ್ರೆ ಇಲ್ಲಿ ನೋಡಿ ಇದು ಬಾಕ್ಸ್ ಅಡ್ಡ ಇದೆ, ಅಲ್ಲಿ ಫ್ಯಾನು, ಇಲ್ಲಿ ಮೆಶ್, ಆಮೇಲೆ ಕಿಟಕಿ ಕೂಡ ಸಿಕ್ ಚಿಕ್ಕದಲ್ವಾ ನಮ್ಮದು. ಸೊ ಹಂಗಾಗಿ ಸೊ ಇವಾಗ ಫಸ್ಟು ನೋಡೋಣ ಇಲ್ಲಿ ಈ ಪೇರ್ದು ಏನು ಪ್ರೋಗ್ರೆಸ್ ಆಗಿದೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ ಗೈಸ್, ಒಂದು ಮರಿ ಏನೋ ಮಾಡಿ ಅದು ಮರಿನ ಸಾಕಿದೆ, ಊಟ ತಿನ್ನಿಸಿದೆ, ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಈ ಪೇರು, ಈ ಪೇರು ಮೊಟ್ಟೆಯಲ್ಲಿದೆ. ನೆಕ್ಸ್ಟ್ ಆಮೇಲೆ ಈ ಪೇರು, ಈ ಪೇರು ಮರಿ ಮಾಡಿದೆ ಗೈಸ್, ನಿಮಗೆ ಕಾಣ್ತಾ ಇರ್ಬೋದು. ನಾನು ಲೈಟ್ ಬಿಡೋಕ್ಕಾಯ್ತಾ ಇಲ್ಲ, ಬಟ್ ನೋಡಿ ಅಲ್ಲಿ ಮರಿ ಇದೆ, ಕಾಣುತ್ತೆ. ಸ್ವಲ್ಪ ಕತ್ಲೆ ಆಯಿತು. ಇದರಲ್ಲಿ ಇದರಲ್ಲಿ ಯಾವುದೇ ರೀತಿ ಪೇರ್ ಇಲ್ಲ. ಇದು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಯಾರಿಗಾರ ಕೊಟ್ಟಿರ್ತೀನಿ. ಇದರಲ್ಲಿ ಇನ್ನು ಯಾವುದೇ ರೀತಿಯ ಮೊಟ್ಟೆನ ಇಟ್ಟಿಲ್ಲ. ಬಟ್ ಇದು ಲಾಸ್ಟ್ ಟೈಮ್ ನನ್ನ ಹತ್ರ ಮರಿ ಮಾಡಿತ್ತಿದ್ದು. ಸೊ ಇವಾಗ ಇನ್ನು ಅದು ರೆಸ್ಟಲ್ಲಿ ಇದೆಯೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮೊಟ್ಟೆ ಇಟ್ಟಿಲ್ಲ ಅದು. ಸೊ ಇವಾಗ ಇಲ್ಲಿ ಬರೋಣ, ಇಲ್ಲಿ ಈ ಸೆಕ್ಷನ್ನ ನೋಡೋಣ. ಸೊ ಇಲ್ಲಿ ಫಸ್ಟು ಬಂದ್ಬಿಟ್ಟು ನೋಡ್ಬೋದು ಮೊಟ್ಟೆ ಇಟ್ಟಿದೆ ಇದು. ನೆಕ್ಸ್ಟು ಇದು ಅಷ್ಟೇ ಮೊಟ್ಟೆ ಇಟ್ಟಿದೆ. ಓ, ಮರಿನೂ ಮಾಡಿದೆ ಗೈಸ್ ಇದು. ನಾನು ನಿಮಗೆ ತೋರಿಸ್ಬೇಕಾದ್ರೆ ನಾನು ನೋಡ್ತಾ ಇರೋದು ಗೈಸ್, ನನಗೂ ಗೊತ್ತಿಲ್ಲ. ಅಯ್ಯೋ, ಇದು ಮರಿ ಮಾಡಿದೆ ನೋಡಿ, ಎರಡು ಮರಿನೇ ಇದೆ. ನಿಮಗೆ ತೋರಿಸ್ಬೇಕಾದ್ರೆ ನಾನು ನೋಡ್ತಾ ಇರೋದು, ಚೆಕ್ ಮಾಡ್ತಾ ಇರೋದು. ಇದು ಮೊಟ್ಟೆ ಇಟ್ಟಿದೆ ಅಷ್ಟೇ. ನೆಕ್ಸ್ಟು ಈ ಪೇರ್ ನೋಡೋಣ. ಓ, ಈ ಪೇರು ಮರಿ ಮಾಡಿದೆ, ಚಿಕ್ಕ ಮರಿ. ಈ ಪೇರ್ ಮೊಟ್ಟೆ ಇಟ್ಟಿದೆ ಅಷ್ಟೇ. ಇವರು ಅಷ್ಟೇ ಮೊಟ್ಟೆ ಇಟ್ಟಿದೆ. ಇನ್ನು ಈ ಕೇಸಲ್ಲಿ ಯಾವುದೂ ಇಲ್ಲ. ಇದು ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರಿಗೆ ಕೊಟ್ಟಿರ್ತೀನಿ. ಮತ್ತು ಇಲ್ಲಿ ಬರೋದಾದರೆ ಆ ಮೂಲೆಯಲ್ಲಿ ಹೋಗಿ ನೋಡಬೇಕು. ಇದನ್ನ ಇವ ಇದು ಮೊಟ್ಟೆ ಇಟ್ಟಿದೆ. ಆಮೇಲೆ ಇದು ಕೂಡ ಇವಾಗ ಹೊಸ್ದಾಗಿ ಬಿಟ್ಟರೆ ಪೇರು, ಕೆಳಗಡೆ ಯಾವುದೂ ಇಲ್ಲ. ಇದು ಅಷ್ಟೇ, ಇದು ಮೊಟ್ಟೆ ಇಟ್ಟಿದೆ. ಸೊ ಇಲ್ಲಿ ಬರೋದಾದರೆ ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಹೆಲಿಕಾಪ್ಟರ್ ಬಜ್ಜೀಸು. ನೀವು ನೋಡಿರ್ತೀರ. ಹೆಲಿಕಾಪ್ಟರ್ ಅಂದರೆ ನೋಡಿ ಈ ಥರ ಇರುತ್ತೆ. ಕೆಲವ್ರಿಗೆ ಗೊತ್ತಿರಲ್ಲ, ಗೊತ್ತಿರೋ ಗೊತ್ತಿರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ. ನೋಡ್ಬೋದು ಹೆಲಿಕಾಪ್ಟರ್ ನೋಡಿ ಓಡೋಯ್ತು ಒಳಗಡೆ. ಕೆಲವೊಂದು ಮೊಟ್ಟೆ ಹಾಕಿದಾವೆ. ಈ ಹೆಲಿಕಾಪ್ಟರ್ ಹೆಂಗೆ ಅಂತಂದರೆ ಗೈಸ್, ಸ್ವಲ್ಪ ಡಿಸ್ಟರ್ಬ್ ಮಾಡಬಾರ್ದು ಅವಕ್ಕೆ. ಸ್ವಲ್ಪ ಏನಾರು ಡಿಸ್ಟರ್ಬ್ ಮಾಡಿಬಿಟ್ರೆ ನಾನು ಅದನ್ನ ನೆಕ್ಸ್ಟ್ ಅಪ್ಡೇಟಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಕಾಕ್ಟೈಲ್ದು ನೋಡೋಣ. ಕಾಕ್ಟೈಲ್ದು ಇದು ಏನು ಮೊಟ್ಟೆಯನ್ನು ಇಟ್ಟಿಲ್ಲ. ಇವರು ಮೊಟ್ಟೆ ಇಟ್ಟಿದ್ದಾರೆ, ಆ ಕಡೆ ಈ ಕಡೆ ಹಾಕೋ ಕೂತಾರೆ ಗೊತ್ತಿಲ್ಲ. ಇವ್ರು ತುಂಬ ರಫ್, ಇವರು ಕಚ್ತಾರೆ ಇವರು. ಇವರು ಒಂದು ಮೊಟ್ಟೆ ಇಟ್ಟಿದ್ದಾರೆ ನೋಡಿ. ಇದು ಮೇಲಿದೆ ಒಳಗಡೆ, ಕೆಳಗಡೆ ಇನ್ಯಾವುದೂ ಇಲ್ಲ. ಫಿಂಚಸ್ಸು ತರಬೇಕು ನೆಕ್ಸ್ಟ್ ನೆಕ್ಸ್ಟ್ ಇಯರಲ್ಲಿ ಫಿಂಚಸ್ಸು ಮತ್ತು ಇನ್ನೊಂದಷ್ಟು ಸ್ವಲ್ಪ ಕಾಕ್ಟೇಲ್ಗಳು ಎಲ್ಲ ತರಬೇಕು. ಸೊ ಇವಾಗ ನಿಮ್ಗೇನು ಅನ್ಸುತ್ತೆ ನಮ್ಮ ಏವೇರಿ ಬಗ್ಗೆ ಕಮೆಂಟ್ ಮಾಡಿ. ಕರೆಕ್ಟಾಗಿ ಜೋಡಿಸಿದ್ದೀನಿ ಎಲ್ಲ. ನೀವು ಹಿಂಗೆ ಒಂದ್ಸರಿ ನೋಡ್ಕೊಳ್ಳಿ ಒಂದು ವ್ಯೂ.
ನೋಡ್ಕೊಂಡ್ರಾ? ನೋಡ್ಕೊಂಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಯಾವ ಥರ ಇದೆ ಅಂತ. ಸೊ ಇದರಲ್ಲಿ ಏನು ಇದು ಸೆಮಿ ಅಡಲ್ಟ್ಗಳು ಬಿಟ್ಟಿದ್ದೀನಿ, ದೊಡ್ಡದಾಗಿದೆ ಮರಿಗಳು, ಲಾಸ್ಟ್ ಟೈಮ್ ಆಗಿರೋ ಮರಿಗಳು. ಇದರಲ್ಲಿ ಇವು ಮರಿಗಳು, ಮರಿ ಮತ್ತು ಅದೊಂದು ಪೇರು ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಹೆಲಿಕಾಪ್ಟರ್ಗಳು, ಆಮೇಲೆ ಅಡಲ್ಟ್ ಮೇಲ್ಗಳು, ಇನ್ನೂ ಸ್ವಲ್ಪ ಮರಿಗಳು ಎಲ್ಲ ಮಿಕ್ಸ್ ಬಿಟ್ಟಿದ್ದೀನಿ ಇದರಲ್ಲಿ, ನೋಡ್ಬೋದು. ಆಮೇಲೆ ಎಷ್ಟೋ ಜನ ಕೇಳ್ತಾ ಇದ್ರಿ ನಿಮ್ಮ ಬರ್ಡ್ಸ್ಗಳು ಚಳಿಗಾಲದಲ್ಲಿ ಯಾವ ಥರ ಕೇರ್ನ ತಗೋಬೇಕು ಅಂತ. ನಾನು ಹೇಳೋದಿಷ್ಟೇ, ನಿಮ್ಮ ಬರ್ಡ್ಸ್ಗಳಿಗೆ ನೋಡಿ ಈ ಥರ ಗಾಳಿ ಬೆಳಕು ಈ ಥರ ಬಿಸಿಲಿದ್ದಾಗ ಕೊಡಿ ಅಷ್ಟೇ. ಮಳೆ ಬರ್ತಾ ಇದೆ, ತುಂಬ ಚಳಿ ಇದೆ ಅಂತಂದರೆ ನೀವು ನಿಮ್ಮ ಬರ್ಡ್ಸ್ಗಳನ್ನ ಒಳಗಡೆ ಇಡೋದೇ ಬೆಟರು. ಆಮೇಲೆ ಇನ್ನೊಂದೇನು ಅಂತಂದರೆ ನಿಮ್ಮ ಬರ್ಡ್ಸ್ಗಳನ್ನ ಚೇಂಜ್ ಮಾಡಬೇಡಿ ಜಾಗನ. ಇವಾಗ ಈಗ ನೋಡಿ ನಂದು ಕೇಜ್ ಇವಾಗ ಇಲ್ಲಿ ಇಟ್ಟಿದ್ದೀನಿ, ಈಗ ಇಲ್ಲಿದೆ. ಇಲ್ಲಿಂದ ತೆಗೆದ್ಬಿಟ್ಟು ನಾನು ಆಚೆ ಇಡೋದು ಮತ್ತು ಒಳಗಡೆ ತಗೊಬರೋದು ಈ ಥರ ಎಲ್ಲ ಮಾಡಬಾರ್ದು. ಇಲ್ಲಿ ಫಿಟ್ ಆಗಿದೆಯಾ ಇಲ್ಲೇ ಇರಬೇಕದು. ಸೊ ಆ ಥರ ಏನಾರ ಸೊಲ್ಯೂಷನ್ ಹುಡ್ಕೊಳ್ಳಿ. ಮತ್ತು ಇನ್ನೊಂದು, ಚಳಿ ಗಾಳಿ ಹೊಡಿಬಾರ್ದು. ನಾನು ಚಳಿ ಗಾಳಿ ಹೊಡಿಬಾರ್ದು ಅಂದ್ಬಿಟ್ಟು ನೋಡಿದ್ರಲ್ಲ, ಹೀಟ್ರು ನಾನು ಹಾಕಿದ್ದೀನಿ. ಹೀಟ್ರು ನೋಡಿ ಇವಾಗ ಟ್ವೆಂಟಿ ಏಯ್ಟ್ ಇದೆ. ಹೀಟ್ರ್ ಹಾಕಿದ್ರೆ ಒಂದು ತರ್ಟಿ ಡಿಗ್ರಿವರೆಗೂ ಹೋಗುತ್ತೆ. ತರ್ಟಿ ಡಿಗ್ರಿ ಆಗಿದ ತಕ್ಷಣ ನಾನು ಆಫ್ ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ. ಏನು ಮಾಡ್ತೀನಿ ಅಂತಂದರೆ, ಇವಾಗ ಮೊನ್ನೆ ರೀಸೆಂಟಾಗಿ ಒಂದು ವೀಕ್ ಇನ್ ಒನ್ ವೀಕ್ ಮುಂಚೆ ಎಲ್ಲ ಫುಲ್ಲು ಮಳೆ ಹೋಯ್ತಾ ಇತ್ತಲ್ಲ, ಆ ಟೈಮಲ್ಲಿ ಏನು ಮಾಡ್ತಾಯಿದ್ದೆ, ನೈಟು ಒಂದು ಫೋರ್ ಓ ಕ್ಲಾಕಿಗೆ ಆನ್ ಮಾಡಿಬಿಟ್ಟು ಒಂದು ಟೆನ್ ಓ ಕ್ಲಾಕ್ವರೆಗೂ ಹೀಟ್ರ್ ಆನ್ ಮಾಡ್ತಿದ್ದೆ. ಒಂದು ತರ್ಟಿ ತರ್ಟಿ ಟೂ ಡಿಗ್ರಿವರೆಗೂ ಒಳಗಡೆ ಡಿಗ್ರಿ ಬರ್ತಾಯಿತ್ತು, ಅಂದರೆ ಹೀಟ್ ಆಗ್ತಾಯಿತ್ತು. ಆಚೆ ಕಡೆ ಟ್ವೆಂಟಿ ಡಿಗ್ರಿ ಇರ್ತಾಯಿತ್ತು. ಸೊ ಅದಕ್ಕಿಂತ ಜಾ ಒಂದು ಟ್ವೆಲ್ ಡಿಗ್ರಿ ಜಾಸ್ತಿ ಇರ್ತಾಯಿತ್ತು ಒಳಗಡೆ. ಸೊ ಆವಾಗ ಬರ್ಡ್ಸ್ ಎಲ್ಲ ಬೆಚ್ಚಗೆ ನಿದ್ದೆ ಮಾಡೋವು. ನೈಟ್ ಬಂದ್ಬಿಟ್ಟು ಒಂದು ಹತ್ತು ಗಂಟೆಗೆ ಆಫ್ ಮಾಡ್ಬಿಡ್ತಾಯಿದ್ದೆ. ಆಫ್ ಮಾಡಿಬಿಟ್ರೆ ಏನಾಗುತ್ತೆ, ಒಂದೊಂದೇ ಡಿಗ್ರಿ ನೈಟೆಲ್ಲ ಕಮ್ಮಿ ಆಗುತ್ತೆ. ಎಂಟು ಅವರಿಗೆ ಎಂಟು ಡಿಗ್ರಿ ಕಮ್ಮಿ ಆಗುತ್ತೆ. ಬೆಳಗ್ಗೆ ಎದ್ದು ನೋಡಿದ್ರೆ ನಮಗೆ ಒಂದು twenty six twenty seven degree ಇರೋದು. ಆ ಥರ ನಾನು ಮಾಡ್ತಾಯಿದ್ದೆ. ಆಮೇಲೆ ಬಿಸಿಲು ಬಂದ್ಮೇಲೆ ಮತ್ತೆ ಟ್ವೆಂಟಿ ಏಯ್ಟ್ ಇದೆ ನೋಡಿ. ಇವಾಗ ಆಚೆ ತುಂಬ almost twenty seven degree twenty eight degree ಆಚೆನೂ ಇದೆ, ಇಲ್ಲೂ ಕೂಡ ಟ್ವೆಂಟಿ ಏಯ್ಟ್ ಡಿಗ್ರಿ ಇದೆ. ಈ ಥರ ಆಗುತ್ತೆ. ಸೊ ನಿಮ್ಮ ಬರ್ಡ್ಸ್ಗಳು ಯಾವುದೇ ಕಾರಣಕ್ಕೂ ಫಸ್ಟ್ ಆಫ್ ಆಲ್ ಚಳಿ ಹೊಡಿಬಾರ್ದು, ಅದಕ್ಕೆ ಬೆಚ್ಚಗಿರ್ಬೇಕು. ಮನುಷ್ಯ ಹೆಂಗಿರ್ತಾನೋ ಹಂಗೆ ಇರಬೇಕು. ಓಕೆ, ಒಂಚೂರು ಚಳಿ ಹೊಡೆದಿದ ತಕ್ಷಣ ಓಕೆ ಕೋಲ್ಡ್ ಆಗ್ಬಿಡುತ್ತೆ. ಸೊ ನೋಡಿ, ನಾನು ಇಲ್ಲಿ ನೋಡಿ, ಇಲ್ಲಿ ಕಿಟಕಿ ಇದೆಯಲ್ಲ ನೋಡಿ, ಕಿಟಕಿಯಿಂದ ಡೈರೆಕ್ಟ್ ಬೆಳಕು ಬರ್ತಾ ಇದೆ. ಅದು ಡೈರೆಕ್ಟ್ ಗಾಳಿನೂ ಹೊಡಿಬಾರ್ದು ಅಂದ್ಬಿಟ್ಟು ಈ ಟವಲ್ನ ಹಾಕಿರೋದು. ಟವಲ್ನ ಕಚ್ಚಾಕ್ಬಿಟ್ಟವ್ರು ನೋಡಿ. ಹ್ಞೂ ಮಾಡೋಕೆ ಕೆಲಸ ಇಲ್ಲ ಇವ್ರಿಗೆ. ಕೆಳಗಡೆವ್ರಿಗೆ ಹಾಕಿದ್ದೀನಿ, ಮೇಲ್ಗಡೆ ಹಾಕಿಲ್ವಲ್ಲ ಬ್ರೋ ಅಂತ ಕೇಳಿದ್ರೆ ಕಿಟಕಿ ಲೆವೆಲ್ ನೋಡ್ಕೊಬೇಕು. ಕಿಟಕಿ ಗಾಳಿ ಬರೋದು ನೋಡಿ ಹಿಂಗೆ. ಸೊ ಹಂಗಾಗಿ ಇಲ್ಲಿ ಮುಚ್ಚಿದ್ದೀನಿ ಅಷ್ಟೇ, ಮೇಲ್ಗಡೆದಕ್ಕೆ ಹೊಡಿಯಲ್ಲ. ಸೊ ಅಲ್ಲಿ ಕೇಜ್ ಕೂಡ ಅಡ್ಡ ಇದೆ. ಸೊ ಈ ಥರ ನೀವು ನಿಮ್ಮ ಬರ್ಡ್ಸ್ಗಳನ್ನ ಸುರಕ್ಷಿತವಾಗಿ ಇಟ್ಕೊಬೇಕು.
ಮಳೆಗಾಲದಲ್ಲಿ ದಯವಿಟ್ಟು, ಇವಾಗ ಮಳೆಗಾಲ ಅಲ್ಲ, ಆ್ಯಕ್ಚುಲಿ ಚಳಿಗಾಲ, ಇವಾಗ ಮಳೆ ಬರ್ತಾ ಇದೆ, ಮಳೆಗಾಲ ಚಳಿಗಾಲದಲ್ಲಿ ಮಳೆ ಬರ್ತಾ ಇದೆ. ಈಗ ಸದ್ಯಕ್ಕೆ ಮೋಸ್ಟ್ ಪ್ರಾಬಬ್ಲಿ ಅದೇ ಲಾಸ್ಟ್ ಮಳೆ, ಇನ್ನು ಮತ್ತೆ ಬರಲ್ಲ ಅನ್ಸುತ್ತೆ, ಅದೇ ಲಾಸ್ಟು. ಸೊ ತುಂಬ ಚಳಿ ಆಗ್ತಾಯಿದೆ. ನಮ್ಮದಂತೂ ಫುಲ್ ಗ್ರೀನರಿ ಇರೋದ್ರಿಂದ ತುಂಬ ಅಂದರೆ ತುಂಬ ಚಳಿ ಆಗುತ್ತೆ ನೈಟು. ಸೊ ಆ ಟೈಮಲ್ಲಿ ಚೆನ್ನಾಗಿ ನಿಮ್ಮ ನಿಮ್ದೇನಾರ ಹಳ್ಳಿ ಆಗಿದ್ರೆ, ಊರು ಆ ಥರ ಏನಾರು ಆಗಿದ್ರೆ ನಿಮ್ಗೆ ಇನ್ನೂ ಹೆವಿ ನೆಕ್ಸ್ಟ್ ಲೆವೆಲ್ ಚಳಿ ಇರುತ್ತೆ, ಐಸ್ ಗೆಡ್ಡೆ ಥರ ಚಳಿ ಆಗುತ್ತೆ. ಕಾಶ್ಮೀರ್ಗೆ ಹೋಗಿ ಬಂದಂಗೆ ಆಗುತ್ತೆ. ಅಂದರೆ ಕಾಶ್ಮೀರ್ ಲೆವೆಲ್ಗೆ ಆಗಲ್ಲ, ಒಂದು ಲೆವೆಲಿಗೆ ಚಳಿ ಜಾಸ್ತಿನೇ ಆಗುತ್ತೆ, ಮನುಷ್ಯರೇ ನಡ್ಕೋತಾರ. ಆ ಟೈಮಲ್ಲಿ ನಿಮ್ಮ ಬರ್ಡ್ಸ್ಗಳನ್ನ ಮನೆ ಒಳಗಡೆ ಇಟ್ಕೊಳ್ಳಿ. ಸ್ವಲ್ಪ ಬೆಡ್ಶೀಟಲ್ಲಿ ಈ ಥರ ಅಟ್ಲೀಸ್ಟ್ ನಿಮ್ಮ ಕೈಲಿ, ನಿಮ್ಮ ಹತ್ರ ಬೆಡ್ಶೀಟ್ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಈ ಥರ ಟವಲಲ್ಲಾದ್ರೂ ಸ್ವಲ್ಪ ಕೇಜ್ನ ಈ ಥರ ಕವರ್ ಮಾಡಿ. ಈ ಥರ ಕವರ್ ಮಾಡಿದಾಗ ಏನಾಗುತ್ತೆ ನೋಡಿ, ಇದು ಸುಮ್ಮನೆ ನಾನು ಹಾಕಿದ್ದೀನಿ, ಆಲ್ರೆಡಿ ರೂಮ್ ಹೀಟ್ ಆಗಿರುತ್ತಲ್ಲ. ಸೊ ಈ ಥರ ಕವರ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಬೆಚ್ಚಗೆ ಅನ್ಸುತ್ತೆ ಬರ್ಡ್ಗೂ ಕೂಡ. ಸೊ ಆ ಥರ ಕವರ್ ಮಾಡಿ, ಆವಾಗ ನಿಮ್ಮ ಬರ್ಡ್ಸ್ಗಳು ಖುಷಿ ಖುಷಿಯಿಂದ ಲವಲವಿಕೆಯಿಂದ ಆಟ ಆಡ್ಕೊಂಡು ಇರ್ತವೆ. ಸೊ ಇನ್ನೇನಾರ ಡೌಟ್ಸ್ ಏನಾದ್ರು ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಗೈಸ್, ಒಂದು ಎರಡು ಮೂರು ಪ್ರಶ್ನೆ ಇದೆ, ಒಂದು ಟೂ ವೀಕ್ಸ್ ಬ್ಯಾಕ್ ಕೇಳಿರೋದು. ಬ್ರೋ, ಕೇಜ್ನ ರೂಮ್ ಒಳಗಡೆ ಇಡಬೇಕಾ, ಔಟ್ಸೈಡ್ ಇಟ್ಟರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ನಿಮ್ಮ ಬರ್ಡ್ಸ್ಗಳನ್ನ ನೀವು ಆಚೆ ತಗೊಂಬಂದಿಟ್ಟು ಮತ್ತೆ ಓಡೆ ಇಡ್ತೀರಾ ಅಂತಂದ್ರೆ ದಯವಿಟ್ಟು ಆಚೆ ಇಡಕ್ಕೆ ಹೋಗ್ಬೇಡಿ. ನೀವು ಆಚೆನೇ ಇಡ್ತೀರಾ, ಆಲ್ರೆಡಿ ಜಾಗ ಮಾಡಿದ್ದೀರಾ ಅಂತಂದ್ರೆ ಆಚೆನೇ ಇಡಿ. ಎಕ್ಸ್ಚೇಂಜ್ ಮಾಡಬಾರ್ದು, ಪ್ಲೇಸ್ನ ಚೇಂಜ್ ಮಾಡಬಾರ್ದು. ಪ್ಲೇಸ್ ಚೇಂಜ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಬರ್ಡ್ಸ್ಗಳು ನಿಮ್ಮ ಮನೆಗೆ ಅಡ್ಜಸ್ಟ್ ಆಗಿ ಲೇಟ್ ಆಗುತ್ತೆ, ಆಮೇಲೆ ಬ್ರೀಡ್ ಆಗೋಕೆ ಕೂಡ ಲೇಟ್ ಆಗುತ್ತೆ. ಸೊ ನಾ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ ಅದ್ರ ಮೇಲೆ. ನೆಕ್ಸ್ಟು, ಅಣ್ಣ ನನಗೆ ಬರ್ಡ್ ಬೇಕು ಸಿಗುತ್ತಾ ಅಂತ ಹಾಕಿದ್ದಾರೆ. ಹೌದು, ಖಂಡಿತವಾಗ್ಲೂ ಸಿಗುತ್ತೆ. ಯಾರ್ಯಾರಿಗೆಲ್ಲ ಬರ್ಡ್ಸ್ ಅಂದರೆ ಬಡ್ಜಿಸ್ ಬೇಕಾಗಿದೆ ಅವರೆಲ್ಲರೂ ಕೂಡ ವಾ ಬಡ್ಜಿಸ್ ಮತ್ತು ಬೇರೆ ಬ ಪೆಟ್ ಬರ್ಡ್ಸ್ಗಳು ಬೇಕಾಗಿದೆ ಅವರೆಲ್ಲ ವಾಟ್ಸಪ್ ನಂಬರ್ನಾಗ ವಾಟ್ಸಪ್ ಮಾಡಿ, ಸ್ಕ್ರೀನ್ ಮೇಲೆ ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ. ನೆಕ್ಸ್ಟು ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ನಮ್ಮ ಮನೆದು ಇನ್ನೂ ಪೇರ್ ಆಗಿಲ್ಲ, ಏನು ಮಾಡೋದು, ತಂದು ಟ್ವೆಂಟಿ ಡೇಸ್ ಆಯಿತು ಅಂತ ಹೇಳಿದ್ದಾರೆ. ಸೊ ತ್ರೀ ವೀಕ್ಸ್ ಬ್ಯಾಕ್ ಇವ್ರು ಕಮೆಂಟ್ ಮಾಡಿರೋದು. ಸೊ ಏನಾಗುತ್ತೆ ಅಂತಂದರೆ ಫಸ್ಟ್ ಆಫ್ ಆಲ್ ನಿಮ್ಮ ಮನೆ ವಾತಾವರಣ ಮೇಲೆ ಡಿಪೆಂಡ್ ಆಗುತ್ತೆ ಯಾವುದೇ ಬರ್ಡ್ ಅಡ್ಜಸ್ಟ್ ಆಗಬೇಕು ಅಂದರು. ಫಸ್ಟ್ ಈಗ ನಾನು ನಿಂತಿರೋ ಬೆಳಕಲ್ಲಿ ಏನಾರ ನಿಮ್ಮ ಬರ್ಡ್ಸ್ಗಳು ಇಟ್ಟಿದ್ರೆ ಇಲ್ಲಿ ತುಂಬ ಗಾಳಿ ಹೊಡಿತಾ ಇದೆ, ಬರ್ಡ್ಸ್ಗಳು ಇಲ್ಲಿ ಅಡ್ಜಸ್ಟ್ ಆಗಕ್ಕೆ ಆಗೋದೇ ಇಲ್ಲ. ಈ ಗಾಳಿಗೆ ಏನಾಗುತ್ತೆ, ಬರ್ಡ್ಸು ಡಿಸ್ಟರ್ಬ್ ಆಗುತ್ತೆ, ಕೋಲ್ಡ್ ಆಗುತ್ತೆ, ಫೀವರ್ ಬರುತ್ತೆ. ಸೊ ಒಂದು ಸೇಫ್ ಜಾಗ, ಗಾಳಿ, ಬೆಳಕು ಮತ್ತು ಬಿಸಿಲು ಕೂಡ ಬರಬೇಕು, ಯಾವುದು ಕೂಡ ಡೈರೆಕ್ಟಾಗಿ ಬರಬಾರ್ದು. ಅಂದರೆ ಇಂಡೈರೆಕ್ಟಾಗಿ ಗಾಳಿ ಬರಬೇಕು, ಇನ್ ಮತ್ತು ಬೆಳಕಿರಬೇಕು, ಮತ್ತು ಇಂಡೈರೆಕ್ಟಾಗಿ ಬಿಸಿಲು ಬರಬೇಕು, ಡೈರೆಕ್ಟ್ ಬಿಸಿಲು ಬೀಳಬಾರ್ದು. ಈ ಥರ ಜಾಗದಲ್ಲಿ ನಿಮ್ಮ ಇಟ್ಟರೆ ಬರ್ಡ್ಸ್ಗಳು ಬೇಗ ಅಡ್ಜಸ್ಟ್ ಆಗ್ತವೆ. ಮತ್ತು ಇನ್ನೊಂದು ಏನಂತಂದರೆ ನಿಮ್ಮ ಮನೇಲಿ ಬೇರೆ ಏನಾರ ಪ್ರಾಣಿಗಳಿದ್ರೆ, ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಬೇರೆ ಇನ್ನು ಏನೇನು ಸಾಕಿರ್ತೀರೋ ಗೊತ್ತಿಲ್ವಲ್ಲ, ಆ ಪ್ರಾಣಿಗಳೇನಾರ ಇದ್ದರೆ ಅದ್ರನ್ನ ನೋಡಿ ಭಯಪಟ್ಟು ಅಡ್ಜಸ್ಟ್ ಆಗ್ದಲೇ ಇರ್ಬೋದು ಅಷ್ಟೇ, ಬೇರೆ ಏನು ಇದಾಗಲ್ಲ. ನಿಮ್ಮ ಮನೇಲಿ ಮತ್ತೆ ಬರ್ಡ್ಸ್ಗಳೇನಾರ ಇದ್ವು ಅಂತಂದ್ರೆ ಆರಾಮಾಗಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಫಸ್ಟ್ ನೀವು ಒಂದು ಬರ್ಡ್ಸ್ ನಿಮ್ಮ ಮನೇಲಿ ಅಡ್ಜಸ್ಟ್ ಆಗ್ಬಿಟ್ರೆ ನೆಕ್ಸ್ಟ್ ನೀವು ಎಷ್ಟು ಬರ್ಡ್ಸ್ ತಂದು ಆ ಬರ್ಡ್ಸ್ ಎಲ್ಲ ಅದನ್ನ ನೋಡಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಓ ಇವರು ನಮ್ಮ ಥರನೇ ಇದ್ದಾರೆ ಬರ್ಡ್ಸು, ಇದೇ ನಮ್ಮ ಮನೆ ಸೇಫ್ ಇದು ಅಂದ್ಬಿಟ್ಟು ಅಡ್ಜಸ್ಟ್ ಆಗುತ್ತೆ. ಆ ಥರ ಮೈಂಡ್ ಸೆಟ್ಟಲ್ಲಿರುತ್ತೆ ಬರ್ಡ್ಸ್ ಯಾವತ್ತಿದ್ರು. ಸೊ ಸಿಗೋಣ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ, ಏನು ತಲೆ ಕೆಡಿಸ್ಕೋಬೇಡಿ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಮತ್ತೆ ಲೈಕ್ ಮಾಡಿ. ನೀವು ಲೈಕ್ ಈ ವಿಡಿಯೋಗೆ ಎಷ್ಟು ಲೈಕ್ ಬರುತ್ತೋ ನೋಡ್ತೀನಿ. ಆ ಲೈಕ್ ಮಾಡೋ ಮುಖಾಂತರನೇ ನಾನು ಜಾಸ್ತಿ ಲೈಕ್ಸ್ ಬಂತು ಅಂತಂದ್ರೆ ಡೈಲಿ ವ್ಲಾಗ್ಸ್ ಕೂಡ ಮತ್ತೆ ಶುರು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಮತ್ತೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಆಲ್ರೆಡಿ ನಂಬರ್ ಡಿಸ್ಪ್ಲೇ ಆಗಿರುತ್ತೆ.